ನಮಸ್ಕಾರ ಸ್ನೇಹಿತರೆ, ಕಾರ್ತೀಕ ಮಾಸವೆಂದರೆ ದೇವರು ಮಾನವನ ಕನಸುಗಳ ಮೂಲಕ ಸಂದೇಶ ನೀಡುವ ಅತ್ಯಂತ ಪವಿತ್ರ ಕಾಲ. ಶುಭ ಕನಸುಗಳು ದೈವ ಕೃಪೆಯ ಸೂಚನೆ ಅನ್ನಿಸಿದರೆ, ಅಶುಭ ಕನಸುಗಳು ಎಚ್ಚರಿಕೆಯ ರೂಪದಲ್ಲಿ ಬರುವ ದೇವರ ಕರುಣೆ. ಈ ಕನಸುಗಳು ಭಯ ಹುಟ್ಟಿಸುವುದಕ್ಕೆ ಅಲ್ಲ. ಮಕ್ಕಳೇ, ನೀನು ಹಿಂತಿರುಗಿ ಧಾರ್ಮಿಕ ಬೆಳಕಿನಲ್ಲಿ ನಿಂತುಕೋ ಎಂದು ದೇವರು ಮೃದುವಾಗಿ ತಿಳಿಸುವ ಸಂಕೇತಗಳು. ಇಂದು ಈ ವಿಡಿಯೋದಲ್ಲಿ ಕಾರ್ತೀಕದಲ್ಲಿ ಯಾರಿಗಾದರೂ ಕಾಣಿಸುವ ಆರು ಪ್ರಮುಖ ಅಶುಭ ಕನಸುಗಳು ಬಂದರೆ ಅವುಗಳಿಗೆ ತಕ್ಷಣ ಮಾಡಬೇಕಾದ ಪರಿಹಾರಗಳನ್ನು ತಿಳಿಸುತ್ತೇವೆ. ಇವು ತಿಳಿದಿದ್ದರೆ ಕನಸಿನ ನಕಾರಾತ್ಮಕ ಪರಿಣಾಮ ನಿಮ್ಮ ಜೀವನಕ್ಕೆ ತಾಗಲಾರದು. ಹಾಗಾಗಿ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಕಾರ್ತೀಕದಲ್ಲಿ ಕಾಣಿಸಿದರೆ ಎಚ್ಚರಿಕೆ ನೀಡುವ ಅಶುಭ ಕನಸುಗಳು. ಒಂದು, ಮನೆಯಲ್ಲಿನ ಜಾರಿಗೆ ಒಡೆದು ಹೋಗುವ ವಸ್ತುಗಳು. ಕನಸಿನಲ್ಲಿ ಗಾಜು, ಮಡಿಕೆ, ದೇವರ ಫೋಟೋ, ದೀಪ ಅಥವಾ ಯಾವುದೇ ವಸ್ತು ಒಡೆಯುವುದು ಅಥವಾ ಜಾರಿಕೆ ಕಂಡರೆ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಪ್ರವೇಶಿಸಬೇಕೆಂಬ ಪ್ರಯತ್ನ. ಪರಿಹಾರ: ಅದೇ ಬೆಳಿಗ್ಗೆ ಒಂದು ದೀಪ ತುಪ್ಪದೊಂದಿಗೆ ದೇವರಿಗೆ ಬೆಳಗಿ ಓಂ ನಾರಾಯಣಾಯ ನಮಃ ಎಂದು ಇಪ್ಪತ್ತೊಂದು ಬಾರಿ ಜಪಿಸಬೇಕು. ಎರಡು, ಹಾವು ಕಚ್ಚುವುದು ಅಥವಾ ಹಾವಿನಿಂದ ಹಿಂಬಾಲನೆ. ಹಾವು ಕಾಣುವುದು ಎಲ್ಲ ವೇಳೆಯೂ ಕೆಟ್ಟದು ಅಲ್ಲ. ಆದರೆ ಕಚ್ಚುವುದು ಅಥವಾ ಬೆನ್ನಟ್ಟುವುದು ಕಂಡರೆ ಶತ್ರು ಕಣ್ಣು, ಕೆಟ್ಟ ದೃಷ್ಟಿ, ಮಾತಿನ ದೋಷ, ಯಾರಿಗಾದರೂ ಈರ್ಷೆ. ಪರಿಹಾರ: ಹಾವಿನ ನಾಗದೇವತೆಗೆ ಮನದಲ್ಲಿ ಪ್ರಾರ್ಥನೆ ಮಾಡಿ. ಓಂ ನಮೋ ಭಗವತೆ ವಾಸುದೇವಾಯ ಎಂದು ಹನ್ನೊಂದು ಬಾರಿ ಜಪಿಸಬೇಕು. ಮೂರು, ನೀರು, ಮಳೆ ಹೊಟ್ಟೆಯಾಗಿ ಬಂದು ಮನೆ ಭಸ್ಮವಾಗುವುದೇನೋ ಅನ್ನಿಸುವ ಕನಸು. ಮನೆಯೊಳಗೆ ನೀರು ತುಂಬುವುದು, ಪ್ರವಾಹ, ಮಣ್ಣು ಜಾರಿಕೆ ಅಥವಾ ಮನೆ ಹಾಳಾಗುವ ದೃಶ್ಯ, ಉಳಿದ ಪುಣ್ಯದ ಫಲವನ್ನು ಕುಂದಿಸಲು ಬರುವ ಗ್ರಹದ ಬಾಧೆ. ಪರಿಹಾರ: ಆ ದಿನ ಗಜಗೌರಿ ಅಥವಾ ಅಂಬಿಕಾದೇವಿಗೆ ನೈವೇದ್ಯ ಅಥವಾ ಸಾಧ್ಯವಾದರೆ ಒಬ್ಬ ಬ್ರಾಹ್ಮಣರಿಗೆ ಅನ್ನದಾನ. ನಾಲ್ಕು, ಯಾರೋ ಸತ್ತವರು ಕನಸಿನಲ್ಲಿ ಅಳುವುದು ಅಥವಾ ದೂರು ಹೇಳುವುದು. ಪಿತೃಗಳು ಅಳುವಂತೆ ಕಾಣಿಸುವುದು, ದೂರು ಹೇಳುವುದು, ಮೌನವಾಗಿ ನೋಡುವುದು, ಪಿತೃಕೋಪ, ಅಪೂರ್ಣ ಸಂಸ್ಕಾರ, ಅಥವಾ ಪೂರ್ವಜರು ಆಶೀರ್ವಾದ ಬಯಸುವ ಸೂಚನೆ. ಪರಿಹಾರ: ಮರುದಿನ ಬೆಳಗ್ಗೆ ಗೃಹದೇವಿ ಅಥವಾ ಕುಲದೇವರಿಗೆ ಪ್ರಾರ್ಥನೆ. ಒಂದು ತಿಳಿ ದೀಪ ಮತ್ತು ಒಂದು ತುಪ್ಪದ ದೀಪ ಬೆಳಗಬೇಕು. ಐದು. ಕತ್ತಲೆ, ಬಾವಿ, ಸಮಾಧಿ, ಶವ, ಸ್ಮಶಾನ ಭಯ, ಕತ್ತಲೆ ಅಥವಾ ಮೃಹ ಮೃತದೇಹ ಕಂಡರೆ ಇದು ಮನದೊಳಗಿನ ಭಯ, ದುಷ್ಟಶಕ್ತಿ, ಗ್ರಹದೋಷ ಅಥವಾ ದೈವ ಸಂಪರ್ಕ ಕಡಿಮೆಯಾಗುತ್ತಿರುವ ಸೂಚನೆ. ಪರಿಹಾರ: ರಾತ್ರಿ ಮಲಗುವ ಮೊದಲು ವಿಷ್ಣು ಸಹಸ್ರನಾಮದ ಒಂದು ಪುಟ ಅಥವಾ ಕನಿಷ್ಠ ಓಂ ನಾರಾಯಣಾಯ ನಮಃ ಎಂದು ನೂರ ಎಂಟು ಬಾರಿ ಜಪಿಸಿ. ಆರು. ಬೆಂಕಿ ದಹನ, ಸುಟ್ಟು ಹೋಗುವುದು, ದೊಡ್ಡ ಜಗಳ ಕನಸು. ಮನೆ ಸುಡುವ ದೃಶ್ಯ, ಬೆಂಕಿ, ಜಗಳ, ಹೊಡೆದಾಟ, ಅಶಾಂತಿ, ಕುಟುಂಬ ಗಲಾಟೆ, ಕರ್ಮದ ಪರೀಕ್ಷೆ. ಪರಿಹಾರ: ಹನುಮಾನ್ ದೇವರಿಗೆ ಮನಸಾರೆ ಪ್ರಾರ್ಥನೆ ಮಾಡಿ. ಹನುಮಾನ್ ಚಾಲೀಸ ಅಥವಾ ಸುಂದರಕಾಂಡ ಪ ಪಠಿಸಿದರೆ ನಿಷ್ಪ್ರಭವಾಗಿ ಕರಗುತ್ತದೆ. ಕಾರ್ತೀಕದಲ್ಲಿ ಅಶುಭ ಕನಸು ಬಂದರೆ ಭಯಪಡಬೇಡಿ, ಅದು ದೇವರ ಎಚ್ಚರಿಕೆ. ನೀನು ಮಾರ್ಗ ತಿದ್ದಿಕೋ ಎಂಬ ಕರುಣೆ. ಪರಿಹಾರ ಮಾಡಿದ ನಂತರ ಕನಸು ಪುನಃ ಬಾರದಿದ್ದರೆ ಅದು ದೋಷ ಶಮನ. ಭಯಪಡಬೇಡಿ. ಅಶುಭ ಕನಸು ಕಾಣುವುದೇ ದುರಾದೃಷ್ಟವಲ್ಲ, ಅದನ್ನು ಗುರುತಿಸದೆ ಬಿಡುವುದು ಅದು ದುರಾದೃಷ್ಟ. ದೇವರು ಎಚ್ಚರಿಕೆ ನೀಡುವುದೂ ಸಹ ಕೃಪೆಯೇ. ಆ ಕನಸಿನ ನಂತರ ಸಣ್ಣ ಪರಿಹಾರ ಮಾಡಿದರೂ ದುಷ್ಟಶಕ್ತಿ, ದೋಷ, ಕೆಟ್ಟ ದೃಷ್ಟಿ ಅಥವಾ ಕರ್ಮಭಾರ ನಿಷ್ಪ್ರಭವಾಗಿ ಕರಗುತ್ತದೆ. ಯಾವಾಗ ದೇವರು ನಮ್ಮನ್ನು ಕಡೆಗಣಿಸುತ್ತಾನೋ ಆಗಾಗ ಎಚ್ಚರಿಕೆ ಕೂಡ ಬರುವುದಿಲ್ಲ. ಎಚ್ಚರಿಕೆ ಬಂದರೆ ಅರಿತುಕೊಳ್ಳಿ, ನನ್ನನ್ನು ದೇವರು ಇನ್ನೂ ಬಿಟ್ಟಿಲ್ಲ, ನನ್ನ ಮೇಲೆ ಕರುಣೆ ಇದೆ. ಈ ಜ್ಞಾನ ನಿಮ್ಮ ಮನೆಯಲ್ಲಿ ಬೆಳಕಾಗಲಿ. ಈ ಕಾರ್ತೀಕ ಮಾಸವು ನಿಮಗೆ ಶಾಂತಿ, ರಕ್ಷಣೆ, ದೈವಿಕ ಶ್ರೇಯೋದಯ ಮತ್ತು ನಾರಾಯಣನ ಕೃಪೆಯನ್ನು ತರಲಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಇನ್ನಷ್ಟು ಭಕ್ತಿ ಮತ್ತು ಆಧ್ಯಾತ್ಮಿಕ ಮಾಹಿತಿಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ದೈವಶಕ್ತಿ ಸದಾ ಕಾಪಾಡಲಿ ಎಂದು ಹಾರೈಸುತ್ತೇನೆ. ಧನ್ಯವಾದಗಳು.